ಇವಾಗ ನಾನು MLC election contest ಮಾಡ್ತಾ ಇದ್ದೀನಿ, ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಬ್ಯಾಂಗ್ಳೂರ್. ಇವರೇ ಅವ್ರಿಗೆ ಬೇಕಿರೋ ಪಾಲಿಸಿಗಳು ಮಾಡ್ಕೊಂಡು ಆಟ ಆಡಿದ್ದಾರೆ. ಅದೇ ಮೇಲ್ಮನೆಗೆ ಹೋಗೋದಕ್ಕೆ ಒಂದು ಅವಕಾಶ ಇದೆ, ಬನ್ನಿ ಎಲ್ಲರೂ ದಯವಿಟ್ಟು ಸಹಾಯ ಮಾಡಿ. ಯಾಕಂದ್ರೆ ಯಾವ ಪೊಲಿಟಿಷಿಯನ್ ನಿಂತ್ಕೊಂಡು ಭಾರತದಲ್ಲಿ ಮಾತಾಡಲಿಲ್ಲ ಇದ್ರ ವಿರುದ್ಧ, ಇದ್ರ ಬಗ್ಗೆ ಒಂದು ಏನು ಸಂಶಯನೂ ವ್ಯಕ್ತಪಡಿಸಲಿಲ್ಲ. ಏನೋ ಬಿಸುವಿನಲ್ಲಿ DPT injection ಕೊಟ್ಟ ಮೇಲೆ ಏನೋ ಇವರು ಹೋಗ್ಬಿಟ್ಟು ನಾವು ಆಫ್ರಿಕಾಲ್ ಕೊಟ್ಟಿದ್ವಿ, ಎಲ್ಲ ಚೆನ್ನಾಗಾಗಿದೆ ಕೊಟ್ಟಿವಿ ಅಂತ ಹೇಳಿದ್ರು. ಅವ್ರು ನೀವೇನ್ ಕೊಟ್ಟಿದ್ದೀರಾ ನಾವು ನೋಡ್ತೀವಿ ಅಂತ ಹೋಗಿ. ಸೊ ಈ ಜನಾಂಗೀಯ ನರಮೇಧ ಈ ವರ್ಲ್ಡ್ ಎಕನಾಮಿಕ್ ಫೋರಮ್ ಅಲ್ಲಿ ಇರೋರು ಮೆಜಾರಿಟಿ ಹೋಮೋಸೆಕ್ಷುವಲ್ಸ್. ಅವ್ರಿಗೆ ಏನಾದ್ರು ಇನ್ಕ್ಯುಬೇಟರ್ ರೆಡಿ ಆಗೋದ್ರೆ ಪ್ರಪಂಚದಲ್ಲಿ ಎಲ್ಲಾ ಹೆಂಗಸರನ್ನು ಸಾಕ್ಬಿಡ್ತಾರೆ ಅಂತ ಕಚಡ ನನ್ನ ಮಕ್ಕಳು. ಸೊ ಅವ್ರುಗಳಿಗೆ ಅಂತವ್ರು ಮಾಡ್ತಾ ಇರೋ ಕುತಂತ್ರ, ಹೆಣ್ಮಕ್ಳು ಜಾಸ್ತಿ ಸಾಯ್ಬೇಕು, ಅದರಲ್ಲೂ ಆಫ್ರಿಕನ್ ಜೀನ್ಸ್ ಇರೋ ಮೂಲ ನಿವಾಸಿಗಳು ಜಾಸ್ತಿ ಸಾಯ್ಬೇಕು ಅಂತ ಈ ಜನಾಂಗೀಯ ನರಮೇಧನ ಅರ್ಥ ಮಾಡ್ಕೊಂಡು.
It's a corporate ಇದು ಕಾಯಿಲೆ ಇದ್ರೆ ಯಾರಿಗೆ, who gets benefit sick ಅಂದ್ರೆ ಪ್ರಶ್ನೆ ನಾವು ಕೇಳಬೇಕಂದ್ರೆ, how do we keep healthy and happy? How do we take care of our children and our wives? Families ಯಾವ ರೀತಿ ಇದೆ? So it's very important questions to be asked, and definitely we have to resist the so called vaccines because it's not a treatment, it's a preventive measure.